ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು.
ಸರ್ ನಮಸ್ತೆ.
ನಮಸ್ಕಾರ.
ಏನು ಒಂದು ಸಂಭ್ರಮ ಆಚರಣೆ ರೀತಿ ಕಾಣ್ತಾ ಇದೆ ನಿಮ್ಮ ಶಾಲೆಯಲ್ಲಿ, ಏನು ವಿಶೇಷ? ಎಲ್ಲ ಮಕ್ಕಳುಗಳು ಏನೋ ತಯಾರಿ ಮಾಡ್ತಾ ಇದ್ದಾರೆ, ನೀವು ಕೂಡ ಏನೋ ತಯಾರಿನ ಬಹಳ ಭರದಿಂದ ಮಾಡ್ತಾ ಒಂದು ಸರ್ಕಾರಿ ಶಾಲೆಯಲ್ಲಿ ಈ ಮಟ್ಟದಲ್ಲಿ ಒಂದು ಸಿದ್ಧತೆ ಮಾಡ್ತಾ ಇದ್ದೀರಾ, ಯಾವ ತರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್?
ಸರ್, ಇದೊಂದು ಹೊಸ ವಿಷಯ. ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಕ್ಯಾತಘಟ್ಟ, ಮದ್ದೂರು ತಾಲೂಕು. ಇಲ್ಲಿ ಈ ವರ್ಷ ನಮ್ಮ ಸರ್ಕಾರಿ ಮಕ್ಕಳ ಒಂದು ದಾಖಲಾತಿ ಹೆಚ್ಚಿಸೋಕ್ಕೋಸ್ಕರ ಒಂದು ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಪ್ರಥಮವಾಗಿ ಶಾಲಾ ವಾರ್ಷಿಕೋತ್ಸವ ಅಂದ್ಬಿಟ್ಟು 80ರ ಸಂಭ್ರಮ ಜೊತೆಗೆ ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ 1-3-2025 ಶನಿವಾರ ಸಮಯ ಸಂಜೆ 5 ಗಂಟೆಗೆ ತಪ್ಪದೆ ಎಲ್ಲರೂ ಹಾಜರಾಗಿ ನಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ಉಳಿಸಿ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನೀವು ಒಂದು ವಿಚಾರನ ಹೇಳ್ತಿರ್ಬೇಕಾದ್ರೆ 80 ಅಂತ ಹೇಳಿದ್ರಿ, ಯಾವ ರೀತಿ 80 ಆಗಿದೆ ಅಂತ ಒಂದು ಸವಿಸ್ತರವಾಗಿ ವಿಚಾರನ ತಿಳಿಸ್ತೀರಾ?
ಸರ್, ಇದು ಈ ಗ್ರಾಮದಲ್ಲಿ ಪ್ರಾರಂಭ ಆಗಿದ್ದು 9-1-1945ನೇ ಇಸ್ವಿಲಿ ಪ್ರಾರಂಭ ಆಯಿತು. ಇದು ಪ್ರಾರಂಭ ಆದದ್ದು ಮಾರಿಗುಡಿ ದೇವಸ್ಥಾನದಲ್ಲಿ. ಅಲ್ಲಿಂದ ಪ್ರಾರಂಭವಾಗಿ ಇದು ಸಂಯುಕ್ತ ಶಾಲೆಯೂ ಕೂಡ ಆಗಿತ್ತು. ಹೈಸ್ಕೂಲು ಮತ್ತು ಪ್ರೈಮರಿ ಸ್ಕೂಲ್ ಒಂದಾಗಿ ನಡ್ಕೊಂಡು ಹೋಗ್ತಿತ್ತು. ಇತ್ತೀಚೆಗೆ ವಿಭಾಗ ಆಗಿದೆ. ಈ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಿ ಅನೇಕ ಹುದ್ದೆಗಳನ್ನು, ಅನೇಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಸಾಧನೆಯನ್ನು ಮಾಡಿರುವಂಥ ವಿದ್ಯಾರ್ಥಿಗಳು ಇಲ್ಲಿಂದ ಹೋಗಿದ್ದಾರೆ. ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ. ಎಲ್ಲ ವಿದೇಶದಲ್ಲೂ ಕೂಡ ಇಲ್ಲಿಂದ ಓದಿರುವಂಥ ವಿದ್ಯಾರ್ಥಿಗಳು ನಮ್ಮ ಹಳೆ ವಿದ್ಯಾರ್ಥಿಗಳು ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ಹಾಗಾಗಿ ಆಗಿದ್ದಂಥ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಕಾಲಕ್ರಮೇಣ ಖಾಸಗಿ ಶಾಲೆಗಳ ಒಂದು ಹಾವಳಿಯಿಂದ ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸ್ತಾ ಬರ್ತಾ ಇದೆ. ಕಾರಣ ನಿಮಗೆಲ್ಲ ಗೊತ್ತಿದೆ, ಇಂಗ್ಲೀಷ್ ವ್ಯಾಮೋಹ. ಆ ಇಂಗ್ಲೀಷನ್ನ ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಇನ್ನು ಮುಂದೆ ಅತ್ಯಂತ ಪ್ರಚಲಿತವಾಗಿ ಪ್ರಾರಂಭ ಮಾಡಬೇಕು ಅಂದ್ಬಿಟ್ಟು ನಮ್ಮ ಎಲ್ಲ SDMCಯವರು ಕೂಡ ಮಾತನಾಡಿದ್ದೀವಿ. ಮತ್ತು ಇಲ್ಲಿ LKG UKG ಮಾಡಬೇಕು ಅಂತೂ ಕೂಡ ಒಂದು ಪ್ರಾಥಮಿಕವಾಗಿ ಮಾತಾಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು ಅಂತ ನಮ್ಮ ಪೋಷಕರ ಮನವೊಲಿಸೋಕ್ಕೋಸ್ಕರ ಈ ಒಂದು ಪ್ರಥಮವಾಗಿ ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವದ ಮೂಲಕ ಪೋಷಕರ ಗಮನ ಸೆಳೀಬೇಕು ಅಂದ್ಬಿಟ್ಟು ಈ ರೀತಿಯ ಕಾರ್ಯಕ್ರಮಗಳನ್ನು
ವಿಚಾರಗಳು ಶ್ಲಾಘನೀಯವಾದದ್ದು. ನಿಮ್ಮ ಶಿಕ್ಷಕರಿಂದ ಒಂದು ಕಿರು ಪರಿಚಯವನ್ನ ನಮ್ಗೆ ಕೊಡ್ತೀರಾ?
ಖಂಡಿತ. ನಮ್ಮ ಶಾಲೆಯಲ್ಲಿ ಒಟ್ಟು 4 ಸಿಬ್ಬಂದಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ.
AB Raghunandana ಸ್ವಾಮಿ, ಊರು ಅಗಸಮಠದ ಶಿಕ್ಷಕರಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ. ಶೈಕ್ಷಣಿಕವಾಗಿ ಮಕ್ಕಳ ಒಂದು ಕಲಿಕೆಗೆ ಏನು ಒತ್ತನ್ನು ಕೊಡಬೇಕೋ ಆ ಒಂದು ನಿಟ್ಟಿನಲ್ಲಿ ಮಕ್ಕಳನ್ನ ಗುಣಮುಖ ಒಂದು ಶಿಕ್ಷಣಕ್ಕಾಗಿ ಹೆಚ್ಚಿನ ಒಂದು ವ್ಯವಸ್ಥೆಯನ್ನ ಕ್ರೋಢೀಕರಿಸಿಕೊಂಡು ಶಿಕ್ಷಣದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಪ್ರಯತ್ನ ಪಡ್ತಾ ಇದ್ದೀವಿ.
ನನ್ನ ಹೆಸರು ವೀಣಾ ಕುಮಾರಿ MN ಅಂತ. ಇಲ್ಲಿ ಸಹ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನನ್ನ ವಾಸಸ್ಥಳ ಬಂದು ಕೆಎಂದೊಡ್ಡಿ. ಇಲ್ಲಿ ನಾನು ನಲಿಕಲಿ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಲಿಕಲಿ ಮಕ್ಕಳಿಗೆ ಚಟುವಟಿಕೆ ಆಧಾರಿತವಾಗಿ, ಜೊತೆಗೆ ಎಲ್ಲಿ ಖಾಸಗಿ ಶಾಲೆಗಳಲ್ಲಿ ಮಾತ್ರ ಇಂಗ್ಲಿಷ್ ಬೋಧನೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲೂ ಕೂಡ ನಮ್ಮ ನಲಿಕಲಿ ತರಗತಿ ವಿದ್ಯಾರ್ಥಿಗಳು ಸಹ ಇಂಗ್ಲಿಷ್ ಭಾಷೆಯಲ್ಲಿ ಸುಲಲಿತವಾಗಿ ಓದೋ ಮಟ್ಟಿಗೆ ಅಷ್ಟು ನಾವೀನ ಚಟುವಟಿಕೆಗಳನ್ನ ಕೈಗೊಂಡು ಇಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕೆ ಎಲ್ಲಾ ಶಿಕ್ಷಕರು ಸಹ ಶ್ರಮಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನು ನಮ್ಮ ಮಕ್ಕಳಂತ ಭಾವಿಸಿ ಎಲ್ಲರಿಗೂ ಸಹ ಉತ್ತಮವಾದ ಶಿಕ್ಷಣವನ್ನು ನೀಡೋ ಗುರಿಯತ್ತ ನಾವೆಲ್ಲರೂ ಕೂಡ ಸಾಗ್ತಾ ಇದೀವಿ ಅಂತ ಹೇಳ್ತಾ.
ನನ್ನ ಹೆಸರು ಲಿಖಿತಾ ಶಿವಾನಂದ ನಾಯ್ಕ್. ನನ್ನ ಊರು ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದಿದ್ದೀನಿ. ನಾನು ಗಣಿತ ಮತ್ತು ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಇಲ್ಲಿ ಶಾಲೆಯಲ್ಲಿ ನನಗೆ ಗಣಿತ ಮತ್ತು ವಿಜ್ಞಾನ ವಿಷಯವನ್ನ ತುಂಬಾ ಸಕ್ರಿಯವಾಗಿ ಮಕ್ಕಳು ಎಲ್ಲಾ ಇದ್ರಲ್ಲೂ ಪಾಲ್ಗೊಂಡು ಚಟುವಟಿಕೆಗಳನ್ನ ಮಾಡ್ತಾ ಕಲಿಬೇಕು ಅನ್ನೋದು ನನ್ನ ಆಸೆ. ಈಗ ಹಾಗೆ ಈಗ ಕಲಿಕಾ ಹಬ್ಬದಲ್ಲೂ ಕೂಡ ಮಕ್ಕಳು ಎಲ್ಲಾ ಚಟುವಟಿಕೆಗಳಲ್ಲೂ ಪಾಲ್ಗೊಂಡು ಅಲ್ಲೂ ಕೂಡ ಪ್ರಶಸ್ತಿಯನ್ನ ತೆಗೆದುಕೊಂಡು ಬಂದಿರುತ್ತಾರೆ. ಇದು ನನಗೆ ತುಂಬಾ ಖುಷಿಯಾದ ವಿಚಾರ. ಹಾಗೆ ಎಲ್ಲಾ ಮಕ್ಕಳು ಕೂಡ ಗಣಿತ, ವಿಜ್ಞಾನ ಎಲ್ಲಾ ವಿಷಯಗಳಲ್ಲೂ ಕೂಡ ತುಂಬಾ ಚಟುವಟಿಕೆಯಿಂದ ಪಾಲ್ಗೊಳ್ತಾರೆ. ಇದು ಖುಷಿಯ ವಿಚಾರ.
ಶ್ರೀನಿವಾಸ ಅಂದ್ಬಿಟ್ಟು.
ಕ್ಯಾತಘಟ್ಟದವ್ರೆ. ನಾವು ಇಲ್ಲೇ ಓದಿದ್ವಿ. ಇಲ್ಲೇ ನಮ್ಮ ಮಗಳು ಓದ್ತಾ ಇರೋದ್ರಿಂದ SDMC ಅಧ್ಯಕ್ಷರಾಗಿದ್ದೀವಿ. ಮುಂದಕ್ಕೂ LKG UKG ಮಾಡಬೇಕು ಅಂತ, ವಾರ್ಷಿಕೋತ್ಸವ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಹಳೆ ವಿದ್ಯಾರ್ಥಿಗಳ ಬಳಗ ಮಾಡಿ ಒಂದು ಪ್ರಯತ್ನ ಮಾಡೋಣ ಅಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿಗಳು, ಇಲ್ಲಿ ಓದಿರುವಂಥ ಅಫಿಷಿಯಲ್ ಕೆಲಸದಲ್ಲಿರುವಂಥವ್ರು ಯಾರೇ ಇರ್ಬೋದು, ಅವರೆಲ್ಲ ಬಂದು ಸಹಕರಿಸಬೇಕು. ಮತ್ತು ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲರೂ ಬಂದು ಸಹಕರಿಸಿದಷ್ಟು ನಮ್ಮ ಕಾರ್ಯಕ್ರಮ ಅನುಕೂಲತೆಯಾಗಿ ಆಗುತ್ತದೆ, ಬೆಳವಣಿಗೆಗೂ ಮೂಲತಃ ಕಾರಣಗಳಾಗುತ್ತವೆ ಎಂದು ಕೇಳಿಕೊಳ್ಳುತ್ತೇನೆ.
ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆ.